ಗೌಡನ ಮಡದಿಯಾದಂಥ ಪತಿವ್ರತೆಯಾದಂಥ ಹೆಣ್ಣುಮಗಳು ಶಂಕಮ್ಮ ತನ್ನ ಗಂಡ ನೀಲೇಗೌಡ ಕೊಟ್ಟಿರುವಂತಹ ಕೊಲೆ ಬಂಧಾನವನ್ನು ತಾಳಲಾರದೆ ಅವಳ ಗಂಡನ ಮನೆ ದೇವರಾಗಿರುವಂತಹ ಬೆರಳು ತೋರ ಹಸ್ತ ನುಂಗುವಂಥ ದೇವರು ಆ ಬೆಳ್ಳಿ ಬೆಟ್ಟದ ಒಡೆಯ ಆ ಮುದ್ದು ರಂಗಪ್ಪನ್ನ ಬಿದ್ದು ಬಿಡ್ತಿದ್ದಾಳಂತೆ.
ಹಾ ನಿಜ. ಹಾ ಹೌದು. ಹೇಗೆ, ಯಾವ ಪ್ರಕಾರವಾಗಿ?
ಆ ಬೆಳ್ಳಿ ಬೆಟ್ಟದ ಒಡೆಯ ಬೆಳಗೇರಿ ರಂಗಯ್ಯ, ಇರುಳೆಲ್ಲ ನೆನೆದೆ ನಿನ್ನ ಪಾದವ, ಇರುಳೆಲ್ಲ ನೆನೆದೆ ನಿನ್ನ ಪಾದ ರಂಗಯ್ಯ, ಈ ಭಕ್ತಾಳ ಮನೆಗೆ ದಯ ಮಾಡೋ,
ಬಡವಾಳ ಮನೆಗೆ
ದಯ ಮಾಡೋ.
ಬೆಳ್ಳಿ ಬೆಟ್ಟದ ಒಡೆಯ ಬೆಳಗೇರಿ ರಂಗಯ್ಯ,
ಎಲ್ಲ ನೆನೆದೆ
ನಿನ್ನ ಪಾದವ,
ಇರುಳೆಲ್ಲ ನೆನೆದೆ ನಿಮ್ಮ ಪಾದ ರಂಗಯ್ಯ, ಭಕ್ತಾಳ
ಮನೆಗೆ ದಯ ಮಾಡು, ಈ ಬಡವಾರ ಮನೆಗೆ ದಯ ಮಾಡು.
ಯಾಕಯ್ಯ ರಂಗಯ್ಯ ಕೋಪವು ನಮ್ಮ ಮೇಲೆ, ರಂಗಯ್ಯ ಯಾಕಯ್ಯ ರಂಗಯ್ಯ ಕೋಪವು ನಮ್ಮ ಮೇಲೆ, ಬಡವಾಳ ಮೇಲೆ ಈ ಶಂಕಮ್ಮನ ಮೇಲೆ
ದಯವಿರಲಿ, ದಯವಿರಲಿ,
ಬಡವಾಳ ಮೇಲೆ ದಯವಿರಲಿ ರಂಗಯ್ಯ, ಈ ಭಕ್ತಾಳ ಮನೆಗೆ
ದಯಮಾಡು, ಬಡವರ ಮನೆಗೆ ದಯಮಾಡು.
ಈ ಬೆಳ್ಳಿ
ಬೆಟ್ಟದ ಒಡೆಯ ಬೆಳಗೇರಿ ರಂಗಯ್ಯ,
ಇರುಳೆಲ್ಲ ನೆನೆದೆ
ನಿನ್ನ ಪಾದವ,
ಇರುಳೆಲ್ಲ ನೆನೆದೆ ನಿನ್ನ ಪಾದ ರಂಗಯ್ಯ, ಈ ಭಕ್ತಾಳ ಮನೆಗೆ
ದಯಮಾಡು, ನೀ ಬಡವಾರ ಮನೆಗೆ ದಯಮಾಡು,
ಬಡವಾಳ ಮನೆಗೆ
ದಯಮಾಡು.
ಬೆಳ್ಳಿ ಬೆಟ್ಟದ ಒಡೆಯ
ಹಾ ಹೌದು.
ಬಿಳಿಗಿರಿ ರಂಗಪ್ಪ,
ಆಹಾ
ನಾ ಕೂಗುವ ಕೂಗು
ನಿಮ್ಮ ಪಾದರವಾಗಲಯ್ಯ,
ಅಯ್ಯ, ರಂಗಯ್ಯ, ನಾ ಕೂಗುವ ಕೂಗು ನಿನ್ನ ಪಾದಕರ ಅರಿವಾಗಬಾರದಪ್ಪ ಅಂತ ಕೇಳಿದಾಗ ಆ ಹೆಣ್ಣು ಮಗಳ ಅತ್ತಂತ ಕಣ್ಣೀರು ಅವಳ ಗಂಡನ ಮನೆಗೂ ದೇವ್ರಿಗೂ ಕಾಯ್ಲಿಲ್ವಂತೆ.
ಆ ಅಯ್ಯಯ್ಯೋ, ಆ ಓಹೋ,
ಏಕೆಂದ್ರೆ ಅಂತ ಕಟ್ಟಾಟ್ಗಾರ ಮನೆಯ ಸ್ವಾಲಗ ನೀಲೇಗೌಡ, ಕಾಡು ಕಟ್ಟವನು, ಮೋಡ ಕಟ್ಟವನು, ನೀರು ಮಂತ್ರಿಸವನು, ಮಾಪಿಳ್ಳವನು, ಮರಾಠಿಯವನು, ಮಂತ್ರ ಮಾಡೋವನು, ಕಲ್ಲಿಟ್ರೆ ಕರಡಿ ಮರಿ ಮಾಡ್ತಾನಂತೆ, ಹುಲ್ಲ ಮಂತ್ರಿಸಿ ಇಟ್ರೆ ಹುಲಿ ಮರಿ ಮಾಡುವಂತ ಕೆಟ್ಟ ಸ್ವಾಲ್ಗ ನೀಲೇಗೌಡ ಆ ಗಂಡನ ಮನೆ ಅವ್ರ ಮನೆ ದೇವ್ರಿಗೂ ಬಾಯಿ ಕಟ್ಟಾಕ್ಬಿಟ್ಟಿದ್ದಾನಂತೆ.
ಆ ನಿಲಯ, ಆ ನೀರು ತರಿಸೋನು, ಆ ಹಾ ಮರಾಠಿಯವನು, ಹೌದು, ಹಾ ಕಡ ಕಡಿ ಮರಿ ಮಾಡು, ಹುಲಿ ಹುಲಿ, ಹೌದು, ಅಂತ ಸಾಲ ಎಲ್ಲಕ್ಕೂ ಬಾಯಿ ಕಟ್ಬಿಟ್ಟು ಹೊಂಟೋಗವನೆ.
ಯಾವ ಗಂಡು ದೇವ್ರು ಹೆಣ್ಣು ದೇವ್ರು ಅವಳು ಕಾಯ್ಲಿಲ್ವಂತೆ.
ಹಾ ಹೌದು, ಹಾ
ಕಟ್ಟ ಕಡೆದಾಗಿ ಅವ್ರ ಅಪ್ಪನ ಮನೆ ದೇವರಾಗಿರುವಂತ ಆ ಜಗದೊಡೆಯ ಮಹದೇಶ್ವರನ ಬಿದ್ದು ಬಿಡ್ತಿದ್ದಾಳಂತೆ.
ಹಾ ಹಾ ಯಾವ ಪ್ರಕಾರವಾಗಿ ಸ್ವಾಮಿ?
ಹ್ಮ್ ಎಲ್ಲಿದೆಯಪ್ಪ ನನ್ನ ಎಳುಮಲೆ,
ಏಳುಮಲೆಯ ಮಾದೇವ
ನನ್ನ ಕಿಚ್ಚು ನಿನ್ನ ಪಾದಕ್ಕೆ ಹರವಾಗಲಯ್ಯ.
ಪಾನ ಮನೆಯ ಮಾದೇವ,
ಆ ನಾನಳುವ ಕಣ್ಣೀರು
ನನ್ನ ಏಳುಮಲೆಯ ಮಾದೇವ,
ನಿನ್ನ ಪಾದ ಕರುವಾಗಲಿ.
ಮಾದೇವ ಪಾದ ಕರುವಾಗಲಿ ಮಾದೇವ.
ಆ ಮಾದೇವನ ನಿನ್ನ ನಂಬಿದೆ, ನನ್ನ ಮನಸ್ಸೆಲ್ಲ
ಮನಸ್ಸೆಲ್ಲ ಬಾಳ ನೊಂದಿದೆ,
ಮಾದೇವ ನೀ ದಯ ಮಾಡದೆ,
ಪರಮಾತ್ಮ ಪಾರ ಮಾಡಬಾರದೆ, ತೋರದೆ ಮಾರದೆ ನೋಡದೆ ಭಾಗ್ಯ ನೀಡಿದೆ ಆಯದೆ.
ದಾರಿ ತೋರದೆ ಬೇಗ ಬಾರ ಬಂದು ಕಷ್ಟ ಕಾಯ.